ಈ ಫೋಟೋದಲ್ಲಿರೋರು ಯಾರು?
ತಂಗಿ.
ಆ, ನನ್ನ ಹಿಂದೆ ಕೂತಿರೋರು ಯಾರು?
ಬಾಬಾ.
ಆ, ಯಾಕೋ ಹೆಗ್ಣ ಅಳ್ತಾ ಇದ್ಯಾ?
ಸರ್, ನಮ್ಮನೇಲಿ ಈಗಲೇ ಐದು ಜನ ತಂಗಿಯರಿದ್ದಾರೆ. ಅವ್ರ ಕಟ್ಟಡ ತಡೆಯಕ್ ಆಯ್ತಾ ಇಲ್ಲ. ಆ ಗ್ಯಾಪಲ್ಲಿ ಇನ್ನೊಂದು ತಂಗಿನ ಕೊಟ್ರೆ ಹೆಂಗೆ ಸರ್? ಸ್ವಲ್ಪ ಡಿಸ್ಕೌಂಟ್ ಕೊಡಿ ಸರ್.
ಡಿಸ್ಕೌಂಟಾ? ಬಾರೋ ಕಂದ ಇಲ್ಲಿ ಬಾರೋ. ಲೈಟ್ ಕಂಬ ಕೊಟ್ಟಿದ್ ನಾನ್ ನಮ್ಮ ಮಗನೇ. ಕೇಳ್ರೋ ನನ್ನ ಮಕ್ಕಳ, ಇದೇ ಲಾಸ್ಟ್ ಅಂಡ್ ಫೈನಲ್. ಪಾರು ಕಾಲೇಜಲ್ಲಿ ಕಾಲಿಟ್ಟಾಗ ಫೇಸ್ ಟು ಫೇಸ್ ಲುಕ್ ಕೊಡೋದಾಗ್ಲಿ, ಫೇಸ್ಬುಕ್ ಅಲ್ಲಿ ಲೈಕ್ ಮಾಡೋದಾಗ್ಲಿ, ಕಮೆಂಟ್ ಮಾಡೋದಾಗ್ಲಿ ಮಾಡಿದ್ ಗೊತ್ತಾಯ್ತು. ನಾನ್ ಮಾತಾಡಲ್ಲ, ನಾನ್ ಹಿಂದೆ ಕೂತಿರೋರು ಮಾತಾಡ್ತಾರೆ. ಉತ್ಸಾರ್. ಏನ್ ಚೋಟು, ಅಂಗಡಿ ಲೊಕೇಶನ್ ಚೇಂಜ್ ಮಾಡ್ಬಿಟ್ಟಿದ್ಯಾ?
ಚೀನ್ ಎಲ್ಲೋದ್ರೂ ನಿಮ್ದಿಗೆ ಕಾಟಾಗೆ ತಪ್ಪಲ್ಲಲ್ಲ.
ಆಯ್ತು, ಅರ್ಧ ಟೀ ಹಾಕು.
ಹ್ಮ್ ಆಯ್ತು.
ಇದು ನಮ್ಮದಲ್ಲ, ಇದು ನಮ್ಮದು. ಮಗಳಿಗೆ ಬೇಕು ಮೂಲಂಗಿ ಚಿತ್ರಕ್ಕೆ ನಾಯಕ ಬೇಕಾಗಿದ್ದಾನೆ. ಮೂಲಂಗಿ ಇದ್ಮೇಲೆ ನಾಯಕ ಯಾಕೆ ಬೇಕು? ಮೋಸ್ಟ್ಲಿ ಇದು ಆ ಚಿತ್ರನೇ ಇರ್ಬೇಕು.
ಹೆಂಗೂ ನೋಡಕ್ಕೆ ಕರೀದು ಹೆಗ್ಣಾಗೆ ಬರುತ್ತೆ ಇಲ್ಲ, ಹಂಗೆ ಕಾಣ್ತೀರಾ. ಟ್ರೈಗೆ ಮಾಡಿ ಸಿಕ್ಕರು ಸಿಕ್ಬೋದು.
ಏಯ್, ಈ ಕಲರ್ ಬಗ್ಗೆ ಕಂಡ ಮಾಡ್ಬೇಡ ಕಣೋ. ಈ ಕಲರ್ ಇಟ್ಕೊಂಡೆ ಇವತ್ತು ತಮಿಳ್ನಾಡಲ್ಲಿ ರಜನಿಕಾಂತ್ ಅವರು ಸೂಪರ್ ಸ್ಟಾರ್ ಆಗಿರೋದು, ನಾವು ಅವ್ರ ಫ್ಯಾನ್ಸ್ ಆಗಿರೋದು. ನೋಡೋಣ, ನಮ್ಮ ಮನೆ ಬರೋ ಚೆನ್ನಾಗಿದ್ರೆ ನಾವು ಒಂದಲ್ಲ ಒಂದ್ ದಿವಸ ಏನಾರ ಆಗ್ತೀವಪ್ಪ.
ಇಲ್ಲಿದ್ದು ಕನ್ನಡ ಪಿಕ್ಚರ್ಗೆ ಓಡಕ್ಕಿಲ್ಲ, ಇನ್ನ ನಿಮ್ ತರ ಜನಾಗೆ ಕಾಲ್ಗೆ ಇಟ್ಬಿಟ್ರೆ ಥಿಯೇಟರ್ ಬಾಗ್ಲೆಲ್ಲ ಮುಚ್ಕೊಂಡು ಹೋಗ್ಬಿಡ್ಬೇಕು.
ಲೇ, ನನ್ನ ಬಗ್ಗೆ ಏನಾದ್ರೂ ಮಾತಾಡು. ನಮ್ ಕನ್ನಡ ಪಿಕ್ಚರ್ ಬಗ್ಗೆ ಮಾತಾಡಿದ್ರೆ ಮಗನೇ ಮಲ್ಡ್ರಾಗ್ ಹೋಗ್ತೀಯಾ. ಏನ್ ಅನ್ಕೊಂಡಿದ್ಯಾ ನಮ್ ಕನ್ನಡದವ್ರನ್ನ? ನಾವು ಕನ್ನಡದವ್ರ ಮನ್ಸ್ ಮಾಡಿದ್ರೆ ಹಾಲಿವುಡ್ಗೆ ಹೋಗಿ Titanic, Avatar part one part two ತೆಗಿಬೋದು. ಅದೇ ಆ ನನ್ ಮಕ್ಳು ಇಲ್ಲಿಗೆ ಬಂದು ಒಂದೇ ಒಂದು ಅಣ್ಣ ತಂಗಿ ತವರಿಗೆ ಬಾ ತಂಗಿ ಪಿಕ್ಚರ್ ಮಾಡ್ಲಿ ನೋಡೋಣ. ಅದು ಕಣೋ ನಮ್ ಕನ್ನಡಿಗರ ತಾಕತ್ತು. ಇನ್ನೊಂದ್ಸಲ ಕನ್ನಡ ಪಿಕ್ಚರ್ ಬಗ್ಗೆ ಮಾತಾಡಿದ್ರೆ ಮಗನೇ ಟೀ ಅಂಗಡಿಲಿ ಗಾಂಜಾ ಮಾಡ್ತಿದ್ಯಾ ಅಂತ ಪೊಲೀಸ್ನವ್ರಿಗೆ ಹಾಕೊಟ್ಬಿಡ್ತೀನಿ.
ಹ್ಮ್ ನಿಮ್ದಕ್ಕೆ ಸವಾಸನೆ ಸರಿಯಿಲ್ಲ, ನಮ್ಗೆ ಯಾಕಪ್ಪ ಬೇಕು.
ಹಾಕಟಿ ಮಾತಾಡು, ಈಗ ಮಾತಾಡು ಮಾತಾಡು. ಓಹೋ, ಆವಾಜ್ ಆಗ್ತಾನ ಆವಾಜ್.
ಏನೋ ನಿಂದು ಬೆಳಗ್ ಬೆಳಗ್ಗೆನೆ ಹಾವಳಿ ಇಡ್ತಾ ಇದ್ಯಾ?
ಆವಳಿನ ಈ ನನ್ ಮಗಂಗ್ ಐತೆ ಗುರು. ನಾವು ಇವನ್ ಅಂಗಡಿಲಿ ಡ್ಯೂ ಇಟ್ಟಿದೀವಿ ಅಂತ ನಮಗ್ ಡಿಸೈನ್ ಡಿಸೈನ್ ಆಗಿ ಡಿಗ್ರೇಡ್ ಮಾಡ್ತಾವನೆ. ಈ ನನ್ನ ಮಗಂಗೆ ಎಣ್ಣೆ ಹೊಡೆದ್ಬಿಟ್ಟು ಕ್ಲಾಸ್ ತಗೋಬೇಕು. ಲೇ, ಇವತ್ ರಾತ್ರಿ ಎಣ್ಣೆಗೆ ನೀನೇ ಕಣ ಸೈಡ್ ಡಿಸ್ಸು.
ಹ್ಮ್.